ಬಾಗಲಕೋಟೆ ಜಿಲ್ಲೆ ಬಸವಕೇಂದ್ರ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಹುನಗುಂದ ವತಿಯಿಂದ ದಿನಾಂಕ ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಸಂಜೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರಾವಣ ಮಾಸದ ವಚನ ದರ್ಶನದ ಪ್ರವಚನ ಮಂಗಲ ಸಮಾರಂಭವು ಹುನಗುಂದ ಪಟ್ಟಣದ ಬಸವ ಮಂಟಪದಾವರಣದಲ್ಲಿ ಶ್ರೀಗುರು ಮಹಾಂತ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಶ್ರೀ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು ಹಾಗೂ ಇತರೆ ಶ್ರೀಗಳ ಸಾನ್ನಿಧ್ಯದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ವಿಜಯಪುರದ ಜ್ಞಾನಯೋಗಾಶ್ರಮದ ಶ್ರೀ ಸಂಗಮೇಶ್ವರ ಸ್ವಾಮಿಗಳು ಪ್ರವಚನ ಪರ ಹಾಗೂ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರರು ಅತಿಥಿಗಳ ಪರ ಹಾಗೂ ನಿವೃತ್ತೋಪನ್ಯಾಸಕರಾದ ಎಸ್ಎನ್ ಹಾದಿಮನಿ, ಶರಣೆ ಭುವನೇಶ್ವರಿ ಮೆಣಸಿನಕಾಯಿರು ತಮ್ಮಾನಿಸಿಕೆ ಪರ ಮಾತುಗಳನ್ನಾಡಿ ವೈಷವಿಕ ಪ್ರಾಪಂಚದಿಂದ ಬಿಡುಗಡೆಗೆ ಮಾರ್ಗೆಂದರೆ ಸಜ್ಜನರ ಸಂಘ ಬೆಳೆಸುವುದರಿಂದ ಸದಾಚಾರಿಗಳಾಗಿ ಸದ್ವಿನಿಯೋಗಶೀಲರಾಗಿ ಸವಿನುಡಿಗಳು ಕಲಿಕೆಗೆ ಸಾಧ್ಯವಾಗುತ್ತದೆ. ತದನಂತರ ಅಂತರಂಗದ ಗುಡಿಯೊಳಗೆ ಮೋಹಮಾಯವಾಗಿ ನಿರ್ಮೋಹಿಗಳಾಗಿ ಜೀವನದಿಂದೃಣಮುಕ್ತ ಪಡೆಯಲು ಸಾಧ್ಯವಾಗುತ್ತದೆ ಎಂಬ ದೃಷ್ಟಾಂತಗಳು ಪ್ರಸ್ತಾಪವಾದವು. ನಂತರ ವಿಶೇಷವಾಗಿ ಕ್ಷೇತ್ರದ ಶಾಸಕ ಕಾಶಪ್ಪನವರರು ಹುನಗುಂದ ಪಟ್ಟಣವು ಎಷ್ಟು ಕೃಷಿ ಪ್ರಧಾನವೋ ಅಷ್ಟೇ ಧರ್ಮವೂ ಇದೆ. ಆದರೆ ಎಲ್ಲೋ ಒಂದು ಕಡೆ ಹಿರಿಯರ ಹಣೆ ಮೇಲಿನ ವಿಭೂತಿ ಮಾಯವಾಗಿ ಧರ್ಮಪಾಲನೆಯಿಂದ ವಿಮುಖಗೊಳ್ಳುತ್ತಿರುವುದು ಕಂಡುಬರುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಕೇವಲ ಪೂಜ್ಯರಿಂದ ಧರ್ಮಪಾಲನೆಯಾಗಬೇಕೆಂದರೆ ಸಾಧ್ಯವಿಲ್ಲ. ಹಾಗಾಗಿ ಲಿಂಗಾಯತೆನಿಸಿಕೊಳ್ಳುವ ಪ್ರತಿಯೊಬ್ಬರಿಂದ ಪಾಲನೆಯಾಗಬೇಕು ಹಾಗೂ ಅದನ್ನು ಕುಟುಂಬದ ಭವಿಷ್ಯದ ಪೀಳಿಗೆಗೆ ಕೊಂಡೊಯ್ಯಬೇಕು. ಆಗ ಮಾತ್ರ ಧರ್ಮಪಾಲನೆ ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ನಂತರ ತಮ್ಮ ತಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂತೆ ಈ ಭೂಮಿ ಮೇಲೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಪ್ರವಾದಿಗಳು ಬಂದು ಧರ್ಮಪಾಲನೆಗೆಂದು ಸಂಸ್ಕಾರ ಮಾನವೀಯತೆಯನ್ನು ಹೇಗೆ ಉಳಿಸಿ ಬೆಳೆಸಬೇಕೆಂಬುದನ್ನು ಹೇಳಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ನಮ್ಮ ಧರ್ಮದ ಪಾಲನೆಯಾಗಬೇಕಿದೆ ಎಂದು ಕರೆ ನೀಡಿದರು. ನಂತರ ಬಸವಮಂಟಪದ ಕಟ್ಟಡದ ನಿರ್ಮಾಣಕ್ಕೆ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿನ ಶಾಸಕರ ಅನುದಾನದಲ್ಲಿ ಇಪ್ಪತ್ತು ಲಕ್ಷ ಅನುದಾನ ನೀಡುವುದಾಗಿ ಘೋಷಿಸಿದರು. ನಂತರ ಶ್ರೀಗುರು ಮಹಾಂತ ಸ್ವಾಮಿಗಳ ಆಶೀರ್ವಚನ ನುಡಿಗಳಲ್ಲಿಯೂ ಸಹ ಲಿಂಗಾಯತರಲ್ಲಿ ಧರ್ಮಪಾಲನೆಯಾಗದಿರುವುದಕ್ಕೆ ಸಿಡಿ ನುಡಿಗಳು ಹೊರಹೊಮ್ಮಿದವು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಬಸವಲಿಂಗ ಸ್ವಾಮಿಗಳು, ಶ್ರೀಮಲ್ಲಿಕಾರ್ಜುನ ಸ್ವಾಮಿಗಳು, ಶ್ರೀನವಲಿಂಗ ಶರಣರು ಆಶೀರ್ವಚನ ನೀಡಿದರು. ಹಾಗೂ ಕಾರ್ಯಕ್ರಮದಲ್ಲಿ ಸಿದ್ಧಲಿಂಗ ಸ್ವಾಮಿಗಳು, ವಿರತಿಶಾನಂದ ಮಹಾಸ್ವಾಮಿಗಳು, ಬಸವಚೇತನ ಸ್ವಾಮಿಗಳು, ಗುರುಬಸವದೇವರು ಹಾಗೂ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಉಪಾಧ್ಯಕ್ಷೆ ಶ್ರೀಮತಿ ರಾಜೇಶ್ವರಿ ಬದಾಮಿಯರು ವೇದಿಕೆ ಅಲಂಕರಿಸಿದ್ದರು.
ಹಾಗೂ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಶ್ರೀಶೈಲ ಗೋಲ್ಗಂಡ, ಶಿಕ್ಷಕರಾದ ಸಂಗಣ್ಣೆಮ್ಮಿರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಶ್ರೀಗಳಿಗೆ, ಸಾಧಕ ಪತ್ರಕರ್ತರಿಗೆ, ಅತಿಥಿಗಣ್ಯಮಾನ್ಯರಿಗೆ ಹಾಗೂ ಸಂಗೀತ ಸೇವೆ, ರಂಗೋಲಿ ಸೇವೆ, ಮೈಕ್ ಸೇವೆ ಸೇರಿ ಸೇವೆಗೈದಿನ್ನಿತರರಿಗೆ ಸನ್ಮಾನ ಜರುಗಿತು. ಹಾಗೂ ಕಾರ್ಯಕ್ರಮದಲ್ಲಿ ಹುನಗುಂದ ಪಟ್ಟಣದ ಗುರುಲಿಂಗ ಜಂಗಮದ ಸದ್ಭಕ್ತರು, ಗುರುಹಿರಿಯರು, ತಾಯಂದಿರು, ಯುವತಿಯರು, ಯುವಕರು ಉಪಸ್ಥಿತರಿದ್ದರು. Lokanayaka news bureau report, Hungund.
ನಾವೆಲ್ಲ ಬಹಳ ಚಾಚು ತಪ್ಪದೆ ಪಾಲನೆ ಮಾಡುವಂತಹ ಭಕ್ತಾದಿಗಳು ಇವತ್ತಿದ್ದೀವಿ. ಮಠದ ಭಕ್ತರು ಕೂಡ ನಾವು ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ನಾವು ಎಷ್ಟರ ಮಟ್ಟಿಗೆ ನಾವು ನಮ್ಮ ಧರ್ಮವನ್ನು ಪಾಲನೆ ಮಾಡ್ತೀವಿ ಅನ್ನೋದು ನಮಗೆ ಪ್ರಶ್ನೆ ಆಗಿದೆ. ಬಹುತೇಕ ಎಲ್ಲರನ್ನೂ ನಾವು ನೋಡ್ತೀವಿ, ಬೇರೆ ಬೇರೆ ಧರ್ಮೀಯರನ್ನು ಎಷ್ಟು ಕಟ್ಟುನಿಟ್ಟವಾಗಿ ಇವತ್ತು ಧರ್ಮ ಪಾಲನೆಯನ್ನು ಮಾಡ್ತಾರೆ, ನಾವು ಎಷ್ಟು ಧರ್ಮ ಪಾಲನೆಯನ್ನು ಮಾಡ್ತೀವಿ ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಒಂದು ಕಾಲ ಇತ್ತು, ನಮ್ಮ ಮನೆಯಲ್ಲೇ ನಮ್ಮ ಮುಖ್ಯ ನಮ್ಮ ತಂದೆಯವರಿದ್ದಾಗ ಒಂದು ಸಂಪ್ರದಾಯ ಇತ್ತು. ನಮ್ಮ ಮನೆಯಲ್ಲಿ ನಾವು ವಿಭೂತಿ ಧರಿಸದೆ, ಕೈಕಾಲು ಮುಖ ತೊಳ್ಕೊಂಡು ವಿಭೂತಿ ಧರಿಸದೆ ನಾವು ಪ್ರಸಾದವನ್ನು ಸೇವಿಸ್ತಾ ಇದ್ವಿ. ಕೆಲವಷ್ಟು ಮನೆಗಳಲ್ಲಿ ಮಾತ್ರ ಉಳಿದಿದೆ ಆ ಧರ್ಮ ಪಾಲನೆಯನ್ನು ಮಾಡುವಂಥದ್ದು. ಬಹಳಷ್ಟು ಜನ ಈ ಧರ್ಮ ಪಾಲನೆಯನ್ನು ಮಾಡೋದು ಎಲ್ಲೋ ಮರೆತು ಬಿಟ್ಟಿದ್ದಾರೆ. ಯಾಕೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನಾನು ದಯವಿಟ್ಟು ಇಲ್ಲಿರುವಂಥ ಎಲ್ಲ ಹಿರಿಯರು, ಯಾಕಂದ್ರೆ ಹುಣಗುಂದ ನಗರ ಅಂದ್ರೆ ಇವತ್ತು ಕೃಷಿ ಅವಲಂಬಿತವಾದಂಥ ರೈತರ ಒಂದು ನಗರ. ಇವತ್ತು ಈ ನಗರದಲ್ಲಿ ಇನ್ನೂ ಕೂಡ ಧರ್ಮ ಜೀವಂತ ಇದೆ ಅನ್ನೋದಕ್ಕೆ ಇಲ್ಲಿ ಇರುವಂಥ ಹಿರಿಯರೇ ಸಾಕ್ಷಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದರೆ ತಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಧರ್ಮ ಪಾಲನೆಯನ್ನು ಮಾಡುವಂಥದ್ದು ನಾವು ಕಲಿಸದೇ ಇದ್ರೆ, ನಾವು ಪಾಲನೆ ಮಾಡದೇ ಇದ್ರೆ ನಮ್ಮ ಮಕ್ಕಳು ಮಾಡಲ್ಲ, ನಮ್ಮ ಮೊಮ್ಮಕ್ಕಳು ಮಾಡಲ್ಲ. ಆ ಧರ್ಮ ಪಾಲನೆ ಮಾಡುವಂಥದ್ದು ಕಡ್ಡಾಯವಾಗಿ ನಾವು ಇವತ್ತು ಅದನ್ನ ಕಟ್ಟುನಿಟ್ಟವಾಗಿ ನಮ್ಮ ಮನೆಯಲ್ಲಿ ಪಾಲನೆ ಮಾಡಿದಾಗ ಆ ಧರ್ಮ ಉಳಿಯೋದಕ್ಕೆ ಸಾಧ್ಯ. ಯಾಕಂದ್ರೆ ಬರೇ ಪೂಜ್ಯರು ಪ್ರತಿಯೊಬ್ಬ ಧರ್ಮದಲ್ಲಿ ಜನಿಸಿದಂತಹ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ ಅಂತ ಹೇಳಿ ಯಾರು ಅರ್ಪಿಸ್ಕೊತೀರಿ ಅವಾಗ ಆ ಧರ್ಮ ಉಳಿಯೋದಕ್ಕೆ ಸಾಧ್ಯ. ಅದನ್ನ ತಾವೆಲ್ಲ ಪಾಲನೆ ಮಾಡ್ತೀರಿ ಅನ್ನೋ ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾವು ಪ್ರವಚನವನ್ನು ಕೇಳ್ತೀವಿ, ಒಂದು ತಿಂಗಳ ಪುಣ್ಯ ಕಥೆಗಳನ್ನು ಕೇಳ್ತೀವಿ. ಈ ನಾಡಿನಲ್ಲಿ ಇವತ್ತು ನಮಗೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಪ್ರವಾದಿಗಳು ಬಂದು ಹೋಗಿದ್ದಾರೆ ಈ ಭೂಮಿ ಮೇಲೆ. ಪ್ರವಾದಿಗಳೆಲ್ಲರೂ ನಮಗೆ ಹೇಳಿಕೊಟ್ಟಿದ್ದೇನು? ಧರ್ಮ ಪಾಲನೆ, ಧರ್ಮವನ್ನು ಉಳಿಸಿ, ಸಂಸ್ಕಾರವನ್ನು ಉಳಿಸಿ, ಮಾನವೀಯತೆಯನ್ನು ಉಳಿಸಿ, ಮಾನವೀಯತೆಯನ್ನು ಬೆಳೆಸಿ ಅನ್ನೋದನ್ನು ನಮಗೆ ಹೇಳಿಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಅದನ್ನು ಪಾಲನೆ ಮಾಡಿದಾಗ ಇವತ್ತು ನಿಜವಾಗ್ಲೂ ಆ ಧರ್ಮದಲ್ಲಿ ಹುಟ್ಟಿದ್ದಕ್ಕೆ ಸ್ವಾರ್ಥಕತೆ ಆಗುತ್ತೆ. ಯಾವುದೇ ಧರ್ಮ ಇರಲಿ, ಬೇರೆ ಬೇರೆ ಧರ್ಮದವರು ಅವರವರು ಪಾಲನೆ ಮಾಡ್ತಾರೆ. ನಮ್ಮ ಧರ್ಮದ ಬಗ್ಗೆ ಕೂಡ ನಮಗೆ ಹೆಮ್ಮೆ ಇರಬೇಕು, ಗೌರವ ಇರಬೇಕು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡು ನಡೆಯುವಂಥವ್ರು ಆಗಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಇನ್ನು ಪೂಜ್ಯರ ಮಾತಾ ಕಾರ್ಯದಲ್ಲಿ ನನಗೂ ಕೂಡ ಭಾಗವಹಿಸಿ ನನಗೆ ಅತಿಥಿಗಳಾಗಿ ಬರಮಾಡಿಕೊಂಡಿದ್ದಕ್ಕೆ ಬಸವ ಕೇಂದ್ರದ ಎಲ್ಲ ಗುರು ಹಿರಿಯರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು ಅರ್ಪಿಸಿ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧರ್ಮ ಉಳಿಯೋದಕ್ಕೆ ಸಾಧ್ಯ ಅನ್ನೋ ಮಾತನ್ನು ನಾನು ಅರ್ಥೈಸ್ಕೊಂಡು ಇವತ್ತು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ಇವತ್ತು ನಾವು ಲಿಂಗಾಯತರು ಅಂತ ಹೇಳ್ತೀವಿ, ಲಿಂಗಾಯತ ಧರ್ಮದಲ್ಲಿ ಜನಿಸಿದಂಥವ್ರು ಅಂತ ಬಹಳ ಹೆಮ್ಮೆ ಅಂತ ಹೇಳ್ಕೊತೀವಿ. ಆದರೆ ನಮ್ಮವರು ಎಷ್ಟು ಜನ ಪಾಲನೆ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾವ ಯಾರು ಕೂಡ ವಿಭೂತಿ ಧರಿಸೋದಿಲ್ಲ. ನಾನು ನೋಡಿದ್ದೀನಿ, ಬಹಳಷ್ಟು ಜನ ಹಿರಿಯರೇ ಮಾತಾಡ್ತಾರೆ, ಆದರೆ ನನಗೂ ಕೂಡ ತಡವಾಗಿ ಅರ್ಥ ಆಗಿರ್ಬೋದು. ನಾನು ಬುದ್ಧಿಯ ಬುದ್ಧಿಗಳ ಮುಂದೆ ನಾನು ಕ್ಷಮೆ ಯಾಚಿಸ್ತೀನಿ. ಬಹುತೇಕ ನನಗೆ ನಲವತ್ತೈದು ಆದಮೇಲೆ ನನಗೂ ಸಮಾಜದ ಧರ್ಮದ ಅರಿವು ಆಗಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ನಾನು ಕೊಡ್ತೀನಿ ಅಂತೇಳಿ ಈ ವಾಗ್ದಾನವನ್ನು ಮಾಡ್ತೀನಿ. ಅದಕ್ಕೆ ಆ ಮಠದ ಕಟ್ಟಡ ಮುಂದೆ ನಡೀಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಭಕ್ತಾದಿಗಳ ತಮ್ಮ ಸಹಾಯ ಕೂಡ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಅವರು ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ತಾವೆಲ್ಲರೂ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
ಸ್ವಾಮಿಗಳ ಅವರಿಂದ ದೀಕ್ಷೆ ಪಡೆದಂತಹ ಪೂಜ್ಯ ಶ್ರೀ ಸ್ವಾಮಿಗಳು ಅವರು ಅವರ ತಮ್ಮ ಸರಳ ನುಡಿಗಳಿಂದ ನಮ್ಮ ಮನಮುಟ್ಟುವಂತೆ ಪ್ರವಚನವನ್ನು ಮಾಡಿದ್ದಾರೆ. ಭಕ್ತಿ ಇಲ್ಲದ ಪೂಜೆ ಸುವಾಸನೆ ಇಲ್ಲದ ಹೂವು ಇದ್ದ ಹಾಗೆ. ದೇವರಿಗೆ ಬೇಕಾದದ್ದು ಹೂವು, ಹಣ್ಣು, ಬಂಗಾರ, ಒಡವೆ, ವಸ್ತ್ರಗಳಲ್ಲ. ಸದ್ಭಕ್ತರಲ್ಲಿ ಭಕ್ತಿ ಪೂಜೆಯನ್ನು ಅವರು ಕಾಣುತ್ತಾರೆ ಎಂದು ಸುಂದರವಾಗಿ ಹೇಳಿದ್ದಾರೆ. ಒಂದು ಕಥೆಯನ್ನು ಹೇಳಿದರು. ಬಡವನ ಹೃದಯ, ಬಡವನ ಮನೆಯಲ್ಲಿರುವಂತಹ ಭಕ್ತಿಗೂ ಅರಮನೆಯಲ್ಲಿರುವಂತಹ ರಾಜನ ಭಕ್ತಿಗೂ ಅದನ್ನು ಕಥೆಯ ಮೂಲಕ ಅವರು ಶ್ರೀಮಂತರು ಬಂಗಾರದ ತಟ್ಟೆಯಲ್ಲಿ ಎಲ್ಲವನ್ನೂ ಇಟ್ಟುಕೊಂಡು ಬಂದಿರುತ್ತಾರೆ. ಅದೇ ರೀತಿ ಬಡವನಾದವನು ತನ್ನ ಭಕ್ತಿಯಿಂದ, ಭಾವದಿಂದ ಅವನು ದೇವರಲ್ಲೇ ಸ್ಮರಣೆ ಮಾಡುತ್ತಾ ಅವನು ಭಕ್ತಿಯಿಂದಲೇ ಪೂಜೆಯನ್ನು ಮಾಡುತ್ತಿರುತ್ತಾನೆ. ಆ ಒಂದು ಒಂದು ದಿನ ಏನಾಯ್ತಂದರೆ ಪೂ ಶ್ರೀಮಂತನಾದವನು ದೇವರ ಗುಡಿಗೆ ಹೋಗಿಬಿಟ್ಟು ಪೂಜೆಯನ್ನು ಪ್ರಸಾದವನ್ನು ಕೊಡುತ್ತಾನೆ. ಆದರೆ ಭಕ್ತನಾದವನು ಅವನ ಮನೆಯಲ್ಲಿಯೇ ಭಕ್ತಿಯಿಂದ ಪೂಜೆಯನ್ನು ಮಾಡಿರುತ್ತಾನೆ. ಆದರೆ ದೇವನೊಲಿಯುವುದು ಬಡವನಲ್ಲಿರುವ ಮನೆಯಲ್ಲಿರುವ ಮಡಕೆಯಲ್ಲಿರುವ ಅಂಬಲೆಯನ್ನೇ ಹೊರತು ದೇ ಶ್ರೀಮಂತರ ಮನೆಯ ಅಂಬಲೆಯನ್ನಲ್ಲ. ಇದರಿಂದ ಏನಂತಂದ್ರೆ ಭಕ್ತಿಯಲ್ಲಿ ಎರಡು ವಿಧ ಎಂದು ಹೇಳಿದರು. ಸಕಾಮ ಭಕ್ತಿ, ನಿಷ್ಕಾಮ ಭಕ್ತಿ. ಬಡವನಾದವನು ಮಾಡಿದ್ದು ದೇವರಲ್ಲಿ ಏನನ್ನು ಬೇಡದೆ ನಿಷ್ಕಾಮ ಭಕ್ತಿಯನ್ನು ಮಾಡಿದ್ದಾನೆಂದು ಅವರು ಹೇಳುವುದರ ಮೂಲಕ ನಮಗೆ ಹೇಳಿದರು. ದೇವರಲ್ಲಿ ಅದನ್ನು ಕೊಡು, ಇದನ್ನು.
ಗುರು ಉಪದೇಶ ಮಾಡುತ್ತಿದ್ದ, ಶಿಷ್ಯ ಕೆಳಗೆ ಕೂತು ಪ್ರಶ್ನೆ ಮಾಡುತ್ತಿದ್ದ.
ಹೇಳಿದ ಶಿಷ್ಯನಿಗೆ, ನೋಡು ಶಿಷ್ಯನೇ, ಈ ಜಗತ್ತಿಗೆ ಬಂದ ಮೂಲ ಧ್ಯೇಯ ಉದ್ದೇಶ ನೀನು ಪರಮ ಶಾಂತಿಯನ್ನು ಅನುಭವಿಸೋದು. ಹಾಗೆ ಈ ಜಗತ್ತಿನೊಳಗ ಅತ್ಯಂತ ಸಂತೋಷದಿಂದ ಬಾಳಿ ಬದುಕೋದು, ಅದಕ್ಕಾಗಿನ ಈ ಜಗತ್ತಿಗೆ ಬಂದೀದಿ ಅಂತ ಗುರು ಹೇಳಿದ. ಶಿಷ್ಯ ಅಂದ, ಪರಮ ಶಾಂತಿಯನ್ನ ಮುಕ್ತಾವಸ್ಥೆಯನ್ನು ಅನುಭವಿಸಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು ಗುರುಗಳಂತ ಶಿಷ್ಯ ಪ್ರಶ್ನೆ ಕೇಳಿದ್ದ. ಅದಕ್ಕೆ ಗುರು ಏನು ಹೇಳಿದ್ದ? ಸಜ್ಜನರ ಸಂಘವ ಮಾಡುವುದು ಅಂತ ಹೇಳಿದ್ದ. ಆವಾಗ ಶಿಷ್ಯ ಅಂತ, ಸಜ್ಜನರ ಸಂಘ ಮಾಡಿದ್ರೆ ಏನಾಗ್ತದ? ಎಲ್ಲ ಕೇಳ್ಕೋತ ಕೇಳ್ಕೋತ ಬಂದಿರಿ. ಸಜ್ಜನರ ಸಂಘ ಮಾಡೋದ್ರಿಂದ ಸದಾಚಾರಿಗಳಾಗ್ತೇವೆ, ಸದು ವಿನಯಶೀಲರಾಗ್ತೇವೆ, ಸವಿ ನುಡಿಗಳನ್ನು ಒಂದಿಷ್ಟು ಬದುಕಿನ ತುಂಬೆಲ್ಲ ಆಡೋದನ್ನ ಕಲಿತೇವೆ. ಆ ಬಳಿಕ ಒಂದಿಷ್ಟು ಸದ್ಭಾವಿಗಳಾಗುತ್ತೀವಿ, ಒಂದಿಷ್ಟು ಸದ್ಭಕ್ತಿವಂತರಾಗಿ ಬಾಳಿ ಬದುಕ್ತೇವೆ. ಭಕ್ತಿಯಿಂದಲೇ ಯುಕ್ತಿ, ಭಕ್ತಿಯಿಂದಲೇ ಮುಕ್ತಿ ಕಾಣ ಸರ್ವಜ್ಞ. ಎಷ್ಟು ಚಲೋ ಮಾತು ಹೇಳ್ತಾನ ಸರ್ವಜ್ಞ. ನೀನು ಮುಕ್ತನಾಗಬೇಕಾಗಿತ್ತು ಅಂದ್ರ ಭಕ್ತಿ ನಿನ್ನೊಳಗ ತುಂಬಬೇಕು ಒಂದಿಷ್ಟು. ಹಾಗಾದ್ರೆ ಭಕ್ತಿ ನಿನ್ನ ಅಂತರಂಗದೊಳಗ ನೆಲೆಗೊಳ್ಳಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು? ಸಜ್ಜನರ ಸಂಘವನ್ನೇ ಮಾಡಬೇಕಾಗ್ತದ. ಇದನ್ನು ಬಿಟ್ಟರೆ ಬೇರೆ ಮಾರ್ಗವಿಲ್ಲ. ಹಾಗಾದ್ರೆ ಸಜ್ಜನರ ಸಂಘ ಮಾಡಿದ್ರೆ ಹ್ಯಾಗ ಮುಕ್ತನಾಗ್ತಾನ ಅನ್ನೋದಕ್ಕ ಶಂಕರರು ಒಂದು ಚಲೋ ಮಾತು ಹೇಳಿದ್ದಾರೆ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವೇ ಜೀವನ್ಮುಕ್ತಿ. ಬಹಳ ಸುಂದರವಾದ ಈ ವೈಷಯಿಕ ಪ್ರಪಂಚ ಏನದಲ್ಲ, ಇದರಿಂದ ನಿಸ್ಸಂಗಿಯಾಗುತ್ತೀವಿ. ಯಾವುದೇ ಬಂಧನ ನಿನಗೆ ಅಳವಡುವುದಿಲ್ಲ, ನಿರ್ಬಂಧಿತನಾಗಿ ಪರಮ ಸೌಖ್ಯದಿಂದ ಬಾಳಿ ಬದುಕ್ತೀವಿ. ಇಂತಹ ನಿಸ್ಸಂಗತ್ವದಿಂದ ವಿಷಯದ ಮೇಲೆ ನೀವೊಂದಿಷ್ಟು ನಿರ್ಮೋಹ ನಿನ್ನೊಳಗ ಉಂಟಾಗ್ತದ. ಮೋಹ ಅನ್ನುವಂತಹ ಪರದೆ ಏನದಲ್ಲ ಅದು ಹರಿದು ಹೋಗ್ತದ, ನಿರ್ಮೋಹ ಉಂಟಾಗುತ್ತದ. ನಿರ್ಮೋಹತ್ವೇ ನಿಶ್ಚಲ ತತ್ವ. ಯಾವಾಗ ನಿನ್ನ ಅಂತರಂಗದೊಳಗ ನಿರ್ಮೋಹ ಉಂಟಾಯಿತು ಅಂದ್ರೆ ತತ್ಕ್ಷಣದೊಳಗ ಏನು ನಿಶ್ಚಲ ತತ್ವ ಅನುಭವಕ್ಕೆ ಬರ್ತದ. ಅದು ಅನುಭವಕ್ಕೆ ಬಂದ ಕ್ಷಣದೊಳಗನ ನೀನು ಜೀವನ ಮುಕ್ತನಾಗುತ್ತೆ ಅಂತ ತಿಳ್ಕೊಂಡು ಶಂಕರರು ಅದನ್ನೇ ಹೇಳಿದ್ರು.
ಶಿವಯೋಗ ಈ ಶಟಸ್ಥಲ ಪಥಕ್ಕೆ ಸೂಕ್ಷ್ಮ ಶಿವಪಥ ಅಂತ.
ಅದಕ್ಕೆ ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ. ಹನ್ನೆರಡನೇ ಶತಮಾನದ ಈ ಗಾಳಿ, ಈ ಗಾಳಿಯನ್ನ ನೋಡಿ ಪ್ರಭುದೇವರು ಹೇಳ್ತಾರ, ಮಾಯಾ ಜ್ಯೋತಿ ವಾಯು ಕೂಡದ ಮುನ್ನ ಭಕ್ತಿ ಮಾಡಬಲ್ಲರೆ ದೇವರೆಂಬೆ ಶರಣನೆಂಬೆ. ಮಾಯಾ ಜ್ಯೋತಿ ಅಂತಾರ. ಮಾಯಾ ಜ್ಯೋತಿ ವಾಯು ಕೂಡದ ಮುನ್ನ ಭಕ್ತಿ ಮಾಡಬಲ್ಲರೆ ಶರಣನೆಂಬೆ ದೇವರೆಂಬೆ. ಅದಕ್ಕ ವಚನ ಹೇಳ್ತಾರೆ, ಇದು ಎನ್ನೊಡಲಾದರೆ ಎನ್ನಿಚ್ಛೆಯಲ್ಲಿರದೆ, ನಿನ್ನೊಡಲಾದರೆ ನಿನ್ನಿಚ್ಛೆಯಲ್ಲಿರದೆ, ಇದು ಎನ್ನೊಡಲೂ ಅಲ್ಲ ನಿನ್ನೊಡಲೂ ಅಲ್ಲ, ಇದು ನೀ ಮಾಡಿದ ಭಿನ್ನಾಣದೊಡಲು ರಾಮ. ಅದಕ್ಕೆ ನೋಡಿ ಭಾ ಎಲ್ಲರೂ ಹೇಳೋದು ಏನ್ರಿ ಅಂತಂದ್ರೆ ಭಕ್ತಿ ಬಹಳ ಮುಖ್ಯ ಅಂತ. ಅದಕ್ಕೆ ವಿಜಯ ಮಹಾಂತ ಶಿವಯೋಗಳು, ಡಾಕ್ಟರ್ ಮಹಾಂತ ಶಿವಯೋಗಳು, ಗುರು ಮಹಾಂತ ಶಿವಯೋಗಳು, ಎಲ್ಲ ಪೂಜ್ಯರು ಇಲ್ಲೆಲ್ಲ ಭಾಳ ಮಾ.
ಒಂದು ಪುಸ್ತಕ ಬರ್ದಾರ ಅದ್ರ ಬಹಳ ಒಳ್ಳೆ ಪುಸ್ತಕ ಐತಿ, ಯಾರು ಓದ್ರಿ ನೀವು. ಲಿಂಗಾಯತರು ಲಿಂಗಾಯತರಾಗಿ ಉಳಿದಿಲ್ಲ, ಅವರೆಲ್ಲರೂ ಮತಾಂತರ ಆಗ್ಯಾರ ಅಂತ ಬರ್ದಾರ. ಲಿಂಗಾಯತರು ಮತಾಂತರ ಆಗಿದ್ದು ಲಿಂಗಾಯತರಿಗೆ ಗೊತ್ತಿಲ್ಲ. ಎಲ್ಲ ಈ ಕರ್ನಾಟಕದಲ್ಲಿ ಯಾವ ಲಿಂಗಾಯತರು ಲಿಂಗಾಯತರಾಗಿ ಉಳಿದಿಲ್ಲ, ಅವರೆಲ್ಲರೂ ಮತಾಂತರಗಳಾಗ್ಯಾರ ಅಂತ ಬರ್ದಾರ ಅವರು. ಅದು ಎಸ್ ಆರ್ ಗುಂಜಾಳ್ ಅಂತ ತಿಳ್ಕೊಂಡು ಈಗ ತೊಂಬತ್ಮೂರು ವರ್ಷ ಈಗ ಅವ್ರಿಗೆ ಧಾರವಾಡದಾಗಿರ್ತಾರೆ. ಅವ್ರು ಅಪ್ಪಟ ಬಸವತತ್ವ ನಿಷ್ಠಾವಂತರವರು. ಹೆಂಗ ಲಿಂಗಾಯತರು ಪ ಮತಾಂತರಗಳಾಗ್ಯಾರಪ್ಪ? ಹೋಗ್ಬೇಕು, ಕೊಳ್ಳ ಲಿಂಗ ತಗೋಬೇಕು, ಗುರುಲಿಂಗ ಜಂಗಮದ ಮೇಲೆ ಶ್ರದ್ಧೆ ಇರಬೇಕು. ಇದು ಲಿಂಗಾಯತರು. ನಿತ್ಯದಲ್ಲಿ ವಚನ ಪಠಣ ಮಾಡಬೇಕು. ನಮ್ಮ ಲಿಂಗಾಯತರ ಧರ್ಮ ಗ್ರಂಥ ವಚನ ಸಾಹಿತ್ಯ. ನಮ್ಮ ಲಿಂಗಾಯತರ ಧರ್ಮ ದೇವರು ಇಷ್ಟಲಿಂಗ. ಮತ್ತು ಅದರ ಜೊತೆಗೆ ಏನಪ್ಪಾ ಅಂದ್ರೆ ಇಷ್ಟಲಿಂಗವೊಂದನ್ನು ಹೊರತುಪಡಿಸಿ ಏನನ್ನು ನಾವು ಪೂಜೆ ಮಾಡಬಾರದು. ಇದು ಲಿಂಗಾಯತ ಧರ್ಮದ ಒಂದು ಸಿದ್ಧಾಂತ, ಒಂದು ಸಂವಿಧಾನ. ಈ ಸಂವಿಧಾನವನ್ನು ನಾವು ಇಟ್ಕೊಂಡು ನೋಡಿದ್ರೆ ಎಷ್ಟು ಮಂದಿ ಲಿಂಗಾಯತರು ಹೊರಡ್ತಾರ? ನಾ ಹೇಳಂಗಿಲ್ಲ ಇದನ್ನು. ಅವ್ರ ಎಸ್ ಆರ್ ಗುಂಜಾಳ ಹೇಳ್ತಾರೆ. ಎಸ್ ಆರ್ ಗುಂಜಾಳ ಅವ್ರು ಹೇಳ, ನೀವೇ ಹೇಳಿ. ಎಲ್ಲ ತಿರುಪತಿಗೆ ಹೋದ್ನೆ, ಮಂತ್ರಾಲಯಕ್ಕೆ ಹೋದ್ನೆ, ನಾ ಹೇಳಬಾರ್ದು ಹೇಳಿ ನಾ ಕೆಟ್ಟಕ್ಕೇನಿ. ಆಗ್ಯಾರ ವಿಷಯ ಐತಿದು, ಪ್ರಜ್ಞೆನೂ ಐತಿ, ಧಾರ್ಮಿಕ ಪ್ರಜ್ಞೆನೂ ಐತಿದು. ಮಠಗಳಾಗಲಿ ಲಿಂಗಾಯತ ಸಂಸ್ಥೆಗಳಾಗಲಿ ಕೇವಲ ಲಿಂಗಾಯತರಿಗೆ ಅಷ್ಟನ್ನೇ ಲಿಂಗಾಯತರಿಗೆ ಅಷ್ಟನ್ನೇ ಅವರು ಬದುಕಿಗೆ ಆಶ್ರಯ ಕೊಟ್ಟಿಲ್ಲ. ಇಲ್ಲಿ ಎಲ್ಲ ಜಾತಿಯವರಿಗೂ ಆಶ್ರಯ ಕೊಟ್ಟಾರ ಲಿಂಗಾಯತರು. ಆ ಸಂಸ್ಥೆಯವರು ಉಚಿತ ಇದ್ದ ಕುಂಕುಮ ಬಡ್ಕೊಂತಾರ. ಅಲ್ಲಿ ಹೋದ್ರೆ ಅಲ್ಲಿ ಕುಂಕುಮ, ಇಲ್ಲಿ ಹೋದ್ರೆ ಇಲ್ಲಿ ಕುಂಕುಮ. ವಿಭೂತಿ ಹಚ್ಕೊಳ್ರಿ ಅಂತಂದ್ರ ಸತ್ತು ಗುಟ್ಟಕ್ಕೆ ಕುಂತ್ರೆ ಹಚ್ಕೊಳ್ಳೋದಿಲ್ಲ, ಹಚ್ಕೊಳ್ಳೋದು ಮಾರಾಯ. ನನಗೆ ಒಬ್ಬ ಲಿಂಗಾಯತರನ್ನ ಎದ್ದು ಅಂತ ಹೇಳ್ತಾನ, ನನ್ನ ಕುಂಕುಮ ಹಚ್ಚಬೇಡ, ನನಗೆ ವಿಭೂತಿ ಹಚ್ಚಂತ ಒಬ್ಬ ಲಿಂಗಾಯತರ ಎದ್ದು ಹೇಳ್ತೀರ? ಎಲ್ಲೈತಿ ವೀರತ್ವ? ಅವ್ರ ಹಸರಂತ ಹಸಿರು ಹಚ್ಕೊಂತಾರ, ಕೆಂಪು ಹಚ್ಚಿದ್ರೆ ಕೆಂಪು ಹಚ್ಕೊಂತಾರ, ನೀಲಿ ಹಚ್ಚಿದ್ರೆ ನೀಲಿ ಹಚ್ಚ. ಯಾವ್ದು ನಮ್ಮ ಹಣಿ ನಮ್ಮ ಅಂತೇಳಿ ಉಳಿದಿಲ್ಲ. ನಮ್ಮ ಹಣಿ ಏನಾಗೈತೆ, ಬಾಡಿಗೆ ಕೊಟ್ಟೆ ಹಣಿ ಅದನ್ನು. ಯಾರು ಬೇಕಾದ್ರೂ ಬೋರ್ಡ್ ಬರ್ಕೊಂಡು ಹೋಗ್ಲಿ ನಮ್ಮ ಹಣಿ ಮ್ಯಾಗ, ಲಿಂಗಾಯತ ಹಣಿ ಮ್ಯಾಗ ಬೇಕಾದ್ರೆ ಬಂದು ಬೋರ್ಡ್ ಬರ್ಕೊಂಡು ಹೋಗ್ಲಿ. ಅವ್ರಿಗೆ ಬಾಡಿಗೆ ಪುಕ್ಕಟ ಬಾಡಿಗೆ ಕೊಟ್ಟೇವೆ ಅವ್ರಿಗೆ ನಾವೆಲ್ಲ. ಹಿಂಗೆ ಹಣಿ ಕೊಟ್ಟು ಬಿಡೋದು, ಬೇಕಾದ ಹಚ್ಕೊನಿ ಅನ್ನೋದು. ಎಂಥ ಲಿಂಗಾಯತರು ಹಿಂದೆ ಹಿರಿಯರೆಲ್ಲ ಎಷ್ಟು ಚಂದ ಕಾಪಾಡ್ಕೊಂಡು ಬಂದಾರ ಅದನ್ನು. ಅದಕ್ಕೆ ನೀವು ಲಗ್ನದಾಗೂ ಕುಂಕುಮ ಹಚ್ಚೋದು, ಹೆಣ್ಣು ಕೊಡಕ್ಕೆ ಬಂದಾಗೂ ಕುಂಕುಮ ಹಚ್ಚೋದು, ಗಟ್ಟಿ ಮಾಡಕ್ಕೆ ಬಂದಾಗೂ ಕುಂಕುಮ ಹಚ್ಚೋದು, ವಿಭೂತಿ ಹಚ್ಚರು ಅಂತ ತಿಳ್ಕೊಂಡು ಹೇಳಕ್ ಒಂದು ಬಾಯಿ ಇಲ್ಲ ನಿಮಗೆ. ಎಲ್ಲೈತಿ? ಎಷ್ಟು ಧರ್ಮ ಪಾಲನೆ ಮಾಡ್ಬೇಕು. ನಾವೇನು ಅವ್ರಿಗೆ ಕೆಟ್ಟ ಅಂತ ಹೇಳಂಗಿಲ್ಲ, ಅವ್ರ ಧರ್ಮ ಪಾಲನೆ ಅವ್ರು ಮಾಡ್ತಾರಿಲ್ಲ. ನಾವೇನ ಅವ್ರಿಗೆ ಕುಂಕುಮ ಹಚ್ಕೋಬೇಡ ಅಂತ ಹೇಳಂಗಿಲ್ಲ, ಅವ್ರು ಹಚ್ಕೊಳ್ಳಿ, ಅವ್ರ ನಾಮ ಬಡ್ಕೊಳ್ಳಿ, ಬೇಕಾದ ಪಾಲನೆ ಅವ್ರು ಮಾಡ್ತಾರೆ.
ಫೀ ಇಲ್ಲ ಅಂತ ಬಂದವರಿಗೆ ಪುಕಟ ಉಚಿತ ಊಟ ಕೊಟ್ಟು, ಉಚಿತ ಶಿಕ್ಷಣ ಕೊಟ್ಟು, ಮತ್ತು ಕಾಲೇಜ್ಗೆ ಫೀ ಇಲ್ಲ ಅಂದಾಗ, ಹೈಸ್ಕೂಲಿಗೆ ಫೀ ಇಲ್ಲ ಅಂದಾಗ ಅದನ್ನು ಮಾಫಿ ಮಾಡಿಸಿ ಹತ್ತತ್ತು ವರ್ಷ ಮಠದಾಗ ಇಟ್ಟುಕೊಂಡು, ಬೋರ್ಡಿಂಗ್ನಾಗ ಇಟ್ಟುಕೊಂಡು ಲಿಂಗಾಯತ ಮಠಗಳು, ಲಿಂಗಾಯತ ಸಂಸ್ಥೆಗಳು ಜೋಪಾನ ಮಾಡಿರ್ತಾರೆ.
ವಿಷಯ ಕೆಟ್ಟಿತ್ತು, ಮಾಯಾ ಪ್ರಪಂಚ ಬಿಟ್ಟಿತ್ತು, ಹುಟ್ಟು ಅರತು ಹೋಯಿತು, ನೆಟ್ಟನೆ ಗುರುಪಾದವ ಮುಟ್ಟಿ ಭವಗೆಟ್ಟೆನೋ ಕಾಣ ರಾಮನಾಥ. ಇದೆ. ಇವತ್ತು ನೀವು ಒಂದು ತಿಂಗಳವರೆಗೂ ಏನು ಕೇಳಿದಿರಿ ಪೂಜ್ಯರಿಂದ, ಅಮೃತವನ್ನು ಪಾನ ಮಾಡಿದಿರಿ. ಈ ಅನುಭವಾಮೃತಧಾರ ಇದೊಂದು ವಚನದಲ್ಲಿ ಶ್ರೀ ಗುರು ಕರುಣಿಸೆ ಸಂಸಾರ ವಿಷಯ ಕೆಟ್ಟಿತ್ತು. ಇಲ್ಲಿ ಒಂದು ವಿಚಾರ ಮಾಡ್ಬೋದು, ಸಂಸಾರ ವಿಷಯ ಕೆಟ್ಟಿತ್ತು ಅಂದ್ಕೂಡ್ಲೆ ನಾವೇನು ತಿಳ್ಕೊಂಡಿದ್ದೀವಿ ಅಂದರೆ, ಸತಿಪತಿಗಳು, ತಂದೆ ತಾಯಿಗಳು, ಮಕ್ಕಳು ಮರಿಗಳು ಇವೇ ನಮ್ಮ ಸಂಸಾರ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಲ್ಲ, ಇಲ್ಲಿ ದಿವ್ಯ ಅಕ್ಕ ಮಹಾದೇವಿಯವರು ಒಂದು ಮಾತು ಹೇಳುತ್ತಾರೆ. ಗುರುವಿನ ಗುರುವಾಗಿ ನಿಂತಿರ್ತಕ್ಕಂಥವರು ಅಕ್ಕ ಮಹಾದೇವಿಯವರು. ನಾವು ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ಅಂತ.
ಇಷ್ಟು ಚಂದ ವೆಂಟಿಲೇಷನ್, ಬಹಳ ಚಂದ ಗಾಳಿ ಆಡಕತ್ತೈತಿ. ಇಷ್ಟು ಸಭಾ ಆರಾಮ್ ಕುರ್ಚಿ ಮೇಲೆ ಕೂತ್ಕೊಂಡು ಒಳ್ಳೆ ವೇದಿಕೆ ಅದ, ಶಿಸ್ತು ಈ ವೇದಿಕೆ ಪ್ರವಚನ ಮಾಡುವಂತ ಒಂದು ವೇದಿಕೆ ಏನದಲ್ಲ, ಇದೇ ಕೈಲಾಸ.
ಸ್ವರ್ಗಬದು ಪರದೇಶಿ, ಇದು ರಾಷ್ಟ್ರಕವಿ ಕುವೆಂಪು ಬರ್ದಾರ. ಇಲ್ಲೆಲ್ಲ ಜನಗಳನ್ನ ನಾನು ನೋಡಿದ್ರೆ ಬಹಳ ಹಿಂದೆ ಬಹಳ ಹಿಂದೆ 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 ಇಲ್ಲಿ ಪ್ರವಚನ ನಾನು ಬಂದಿದ್ದೀನಿ. ಇಲ್ಲಿ ಮಾತ್ರ ಭಾವನಾ ಜೀವಿಗಳದಾರ. ಅವ್ರು ಓದೋದು ನೋಡಿದ್ದೆ, ಸಂಗಮೇಶ್ವರ ಸ್ವಾಮಿಗಳ ಬಗ್ಗೆ ಅನಿಸಿಕೆಗಳು ಹೇಳಿದ್ರಲ್ಲ ಅವ್ರು ಬರ್ಕೊಂಡು, ಇನ್ನು ಎಷ್ಟು ಭಾವುಕರದಾರ, ಇನ್ನು ಎಷ್ಟು ಮುಗ್ಧರದಾರ ಉನ್ಮುಂದದಲ್ಲಿ ಅನ್ನೋದೇ ಬಹಳ ಫೇಮಸ್ ಅಂತ ಅನ್ಕೋತೀವಿ. ಮುಗ್ಧತ್ವ, ಅರಿಯದ ಮುಗ್ಧನ, ದೇವರು ಬಹಳ ಮುಗ್ಧದನಂತ. ಹೀಗಾಗಿ ಎಲ್ಲಿವರೆಗೆ ಮುಗ್ಧತ್ವ ಇರುವುದಿಲ್ಲ, ಎಲ್ಲಿವರೆಗೆ ಪ್ರೇಮ ಇರುವುದಿಲ್ಲ, ಎಲ್ಲಿವರೆಗೆ ಹೃದಯ ಶ್ರೀಮಂತಿಕೆ ಇರುವುದಿಲ್ಲ, ಅಲ್ಲಿವರೆಗೆ ಭಕ್ತಿ ಉತ್ಪನ್ನ ಆಗುವುದಿಲ್ಲ. ಭಕ್ತಿ ಎಲ್ಲಿವರೆಗೆ ಉತ್ಪನ್ನ ಆಗುವುದಿಲ್ಲ, ದೇವರ ಒಂದು ಸಣ್ಣ ಲಕ್ಷ್ಯ ಕೂಡ ನಾವು ಜಗ್ಕೊಳಕ್ ಆಗುವುದಿಲ್ಲ. ಅಷ್ಟು ನನಗೆ ಬಹಳ ಖುಷಿ ಆಯ್ತು. ಇದು ಒಂದು ನೋಡ್ರಿ, ಚಂದ ಗಿಡ.
ನೋಡಿ, ಅದು ಸತ್ಯ ನುಡಿ, ಶರಣರ ಹೃದಯದಿಂದ ಹೊರಹೊಮ್ಮಿದಂಥ ಆತ್ಮಸ್ಫುರಣಗಳು. ಅದಕ್ಕೆ ನಮ್ಗೆ ನೋಡ್ರಿ.
ಉಪನ್ಯಾಸಕರು, ಭೀಮಾ ಪದವಿ ಮಹಾವಿದ್ಯಾಲಯ, ಹುನಗುಂದ.
ಓಂ ಶ್ರೀ ಲಿಂಗಾಯ ನಮಃ. ವಿಶ್ವದ ಎಲ್ಲ.